ಬಾಳು ಬೆಳಗುಂದಿಯವರು ಏಪ್ರಿಲ್ ಒಂದನೇ ತಾರೀಕಿಗೆ ಬಹಳ ವಿಶೇಷವಾಗಿ ಅಪ್ಪ ಕಂಗ್ರಾಚ್ಯುಲೇಷನ್ಸ್ ಅಭಿಷೇಕ ಮಾಡಾಕತ್ತೀವಿ ಈಗ ಬಾಳು ಬೆಳಗುಂದಿಯವರು ಡ್ಯಾಡಿಯಾಗರೀ ಡ್ಯಾಡಿ ಬರ್ಲಿ ಜೋರ ಚಪ್ಪಳ ಏಪ್ರಿಲ್ ಒಂದನೇ ತಾರೀಕು ನಾವು ಯಾವತ್ತಿಗೂ ಎಂದಿಗೂ ಮರೆಯಲಾರದ ದಿವಸ ಯಾಕಂದ್ರೆ ಕಳೆದ ಬಾರಿ ಒಂದು ವರ್ಷಗಳ ಹಿಂದೆ ಇದೇ ವೇದಿಕೆ ಮೇಲೆ ಒಂದು ಸಣ್ಣದಾಗಿ ಒಂದು ಲವ್ ಸ್ಟೋರಿ ಸ್ಟಾರ್ಟ್ ಆಗಿತ್ತು ಅದು ವೈರಲ್ ಕೂಡ ಆಯ್ತು ಆ ಲವ್ ಸ್ಟೋರಿಯ ಮೂಲ ಪುರುಷ ಯಾರಪ್ಪ ಅಂದ್ರ ಯಾರೋ ಬಾಳೋ ಬೆಳಗುಂದಿಯವರು ಒಂದು ಸ್ಟೆಪ್ ಮುಂದಕ್ಕೆ ಬರ್ಲಿ ಒಂದು ಸ್ಟೆಪ್ ಮುಂದಕ್ಕೆ ಬರ್ಲಿ ಎಸ್ ಅಣಜಿ ಬಹಳ ಖುಷಿ ಆಯ್ತು ಬಾಳು ಬೆಳಗುಂದಿಯವರು ಒಂದು ನಿಮಿಷನ ಹ ಬಾಳು ಬೆಳಗುಂದಿಯವರು ಹಾ ಈಗ ಬಾಳು ಬೆಳಗುಂದಿ ಲವ್ ಸ್ಟೋರಿ ಸ್ಟಾರ್ಟ್ ಆಯ್ತು ಆ ಲವ್ ಸ್ಟೋರಿ ಎಲ್ಲರಿಗೂ ಪಬ್ಲಿಕ್ ಆಯ್ತು ಆಕ್ಚುಲಿ ಸ್ಟಾರ್ಟ್ ಆಗಿ ಬಹಳ ದಿವ್ಸ ಆಗಿತ್ತು ಆಮೇಲೆ ನೆಕ್ಸ್ಟ್ ಗುರುಗಳ ಬರ್ತ್ಡೇ ಎಂದು ಮಾಡುವ ನ ಬರ್ತಡೆ ಅಂತ ಕಾಣುತ್ತ ಗುರುಗಳ ಬರ್ತ್ಡೇ ದಿವಸ ಮತ್ತೊಂದು ಸ್ಟೋರಿ ವೈರಲ್ ಆಯ್ತು ಅದೇನಪ್ಪಾ ಅಂದ್ರೆ ಅವ್ರಿಬ್ರು ಲವ್ ಸ್ಟೋರಿ ಹಿಂದ ನಮ್ಮ ಕಲಾ ಸಿಂಚನದ ಒಂದು ಸಪೋರ್ಟ್ ಐತೆ ಅಂತ ಬಣ್ಣ ಬಾ ಮುಂದೆ ನೀನು ಜಿ ಮುಂದೆ ಬಾ ದಯವಿಟ್ಟು ಪರ್ಸು ಕೂಲೂರವ್ರು ಬಹುತೇಕವಾಗಿ ಪರ್ಸು ಕೋಲೂರ ಎರಡನೇ ನಂಬರ್ ಆಯ್ತು ಬಹುತೇಕ ಈ ಸ್ಥಳದ ಹೆಂಗ್ ಶಕ್ತಿ ಐತೆ ಐತನ್ಕೋಂತ ಹೋಗ್ತೀನಿ ಬಾಳುವಿಗೆ ಸಪೋರ್ಟೆಡ್ ಆಗಿ ಬಹುತೇಕವಾಗಿ ಅಣ್ಣ ಇವತ್ತ ಜಿ ಕನ್ನಡಕ ಏನು ಹೋಗ್ಯಾರಲ್ಲ ಆಕ್ಚುಲಿ ಬಹಳ ಹೆಮ್ಮೆ ಪಡ್ತೀನಿ ಕಳೆದ ಬಾರಿ ಹೇಳಿದಂಗ ನಮ್ಮ ಬಾಳು ಬೆಳಗುಂದಿಯವರು ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯಕ್ಕೆ ಮೊದಲಿಗೆ ಮೈಕ್ ಇಡ್ಯಾಕ್ ಕಳಿಸಿದವರು ಯಾರಪ್ಪ ಅಂದ್ರೆ ನಮ್ಮ ಮಾಳು ನಿಪುಣ ಅಂತ ಯಾವಾಗ್ಲೂ ಕೂಡ ಹೆಮ್ಮೆಯಿಂದ ಹೇಳ್ತಾರ ಅವರು ಮಾಳು ಅಣ್ಣಾಜಿ ಒಂದ್ ಸ್ವಲ್ಪ ನೀವು ಪಕ್ಕದಾಗ ಬರ್ರಿ ಬರ್ರಿ ಪಕ್ಕದಾಗ ಬರ್ರಿ ಬಹಳ ಖುಷಿ ಆಯ್ತು ಆಮೇಲೆ ಈಗ ನೆಕ್ಸ್ಟ್ ಜೊತೆಯಾಗಿ ಅಂದ್ರ ಬಾಳು ಬೆಳಗುಂದಿಯವರನ್ನ ಇವತ್ತು ನಮ್ಮ ಕಲಾ ಸಿಂಚನ ಕಾರ್ಯಕ್ರಮ ಕಂಪ್ಲೀಟ್ ಆಗಿ ಇವತ್ತು ಬಂದ್ ಮಾಡಿವಿ ಯಾಕಂದ್ರ ನಮ್ಮ ಅದೇವಣ್ಣ ಗುಡರಿಗೆ ಗೊತ್ತು ಎಲ್ಲಾ ಜಾನಪದ ಕಲಾವಿದ್ರು ಅಲ್ಲಿ ಸಿಕ್ಕ ಹಾಕೊಂಡಿರ್ತಾರ ಇವರಿಬ್ರು ಲಾಕ್ ಮಾಡಿಬಿಟ್ರೆ ಒಟ್ಟರು ಇಲ್ಲ ನಮ್ಮ ಜೊತೆಗೆ ಬರ್ತಾರಂತ ಹಂಗಾಗಿ ಪ್ರತಿ ಬಾರಿ ಇವ್ರ ಕಾರ್ಯಕ್ರಮ ಇದ್ದಾಗ ನಮ್ಮ ಕಲಾ ಸಿಂಚನ ತಂಡದ ಕಾರ್ಯಕ್ರಮ ಅವತ್ತು ಕಂಪ್ಲೀಟ್ ಆಗಿ ಬಂದ್ ಮಾಡಿ ನಾವು ಇಲ್ಲಿ ಬಂದಿರ್ತೀವಿ ಆಕ್ಚುಲಿ ಬಾಳು ಬೆಳಗುಂದಿ ಇವರನ್ನ ನಮಗ ಪರಿಚಯ ಮಾಡಿ ಮೊಟ್ಟ ಮೊದಲ ಬಾರಿಗೆ ಪರಿಚಯ ಮಾಡಿಕೊಟ್ಟಿರ್ತಕ್ಕಂತ ಅವರ ಸ್ನೇಹಿತರು ಅಂದ್ರ ನಮ್ಮ ಬಂಬಾಟ್ ಬಸಣ್ಣವರು ಅವರ ಪಕ್ಕದಾಗ ಯಾಕಂದ್ರೆ ಇದನ್ನೆಲ್ಲ ಯಾಕೆ ಹೇಳ್ತೇನೆ ಅಂತಂದ್ರ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೀತಕ್ಕಂತ ಈ ಕಲಾವಿದರುಗಳ ನಿಜವಾಗ್ಲು ಬಹಳ ಹೆಮ್ಮೆ ಅನ್ಸುತ್ತ ಇವರ ಜೊತೆ ನಾನು ನಾಲ್ಕನೇ ನಂಬರ್ ಬಂದ್ರಿ ಬಂತು ಬಾಳೆ ಈಗ ಆಮೇಲೆ ಜೊತೆಗೆ ಇವರು ಹಾಡಿದಂತ ಹಾಡುಗಳೇನದವಲ್ಲ ನಿಜವಾಗ್ಲು ಎಷ್ಟೋ ಮಂದಿಗೆ ಬಹಳ ಸ್ಫೂರ್ತಿ ಆಗ್ಯಾವ್ರಿ ನೀವು ನಂಬ್ತಿರಲಿಲ್ಲ ಗೊತ್ತಿಲ್ಲ ಇವರವ್ರ ಹಾಡುಗಳು ಎಷ್ಟೋ ಸಲ ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಆಗಿ ಒಂದೊಂದ್ಸಲ ಅವ್ರದೇ ವೈರಲ್ ಆಗದೆ ಇದ್ದರೂ ಕೂಡ ಹೊಸ ಹೊಸ ಹಾಡುಗಳನ್ನ ಟ್ರೆಂಡ್ ಮಾಡಿ ಒಂದೇ ತರ ಒಂದು ಡಿಫ್ರೆಂಟ್ ಆಗಿ ಜನಗಳಿಗೆ ಒಂದು ಹುರಿದುಂಬಿಸಿ ಒಂದು ಶಕ್ತಿ ಕೊಟ್ಟಿರ್ತಕ್ಕಂಥದ್ದು ಯಾರಾದ್ರೂ ಅದ್ರಂದ್ರ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಅವರು ಬರಬೇಕ ಪಕ್ಕದಾಗ ಬಲಿ ಒಂದ್ಸಲ ಜೋರಾದ ಚಪ್ಪಾಳಿಗಳು ನಂಬರ್ ಸರ್ ಈಗ ಇದ್ರ ಜೊತೆ ಜೊತೆಗೆ ನಮ್ಮ ಕಲಾ ಸಿಂಚನ ತಂಡಕ್ಕ ಮತ್ತೊಂದು ಶಕ್ತಿ ಈಗ ಜೊತೆಯಾಗಿದೆ ನೀವೆಲ್ಲ ನೋಡಿಬಿಟ್ರಿ ಸೌಂದರ್ಯ ಸಟ್ಟಾದಳು ಸಂತ್ಯಾಗ ಅನ್ನೋಂತ ಹಾಡಿನ ಮೂಲಕ ಜೊತೆ ಆಗಿರ್ತಕ್ಕಂಥ ಜೊತೆಗೆ ಜೊತೆಗೆ ಅನ್ನೋದು ನಮ್ಮ ಆಶೆ ಜೊತೆಗೆ ನಮ್ಮ ಸುದೀಪ್ ಹೇಳೋರವರು ಬರ್ಲಿ ಜೋರಾದ ಚಪ್ಪಾಹಳ್ಳಿಗಳ ಬರಲಿ ಇವರೆಲ್ಲರಿಗೂ ನೀವೆಲ್ಲ ನೋಡಿದ್ರಿ ಟೋಕನ್ ನಂಬರ್ ಸುದೀಪ್ ಅಣ್ಣ ನನ್ನ ಮಾತಾಡ ಕಲಿಸ್ಬೇಕಾಗಿತ್ತು ಬಹಳ ಅವರು ನಿಜವಾಗ್ಲೂ ಮಾತಾಡಲ್ಲ ಅವರು ಮಾತಾಡಕ್ ಹಸ್ತಿವ ಅದು ಸೊ ಹಾಗಾಗಿ ಕೆಲವೇ ಜಿಲ್ಲೆಗಳಲ್ಲಿ ಅವರು ಕೂಡ ಮಾತಾಡ್ತಾರ ತಮ್ಮ ಟೋಕನ್ ನಿಜವಾಗ್ಲೂ ಕೂಡ ಜೊತೆಗೆ ಗೋಪಾಲ್ ಇಂಚಿಗರೊಬ್ಬರಿ ಬಹಳ ಪ್ರಮುಖ ಪಾತ್ರ ಐತಿ ನಿಮ್ಮದು ನಿಮ್ಮದು ನಿಂದ್ರ ಜೊತೆಗೆ ಈಗೇನ ನಾನು ನಿಂದಿರ್ತೀನಿ ದೊಡ್ಡ ಟೋಕನ್ ನಂಬರ್ ಏಳು ಎಂಟು ಹ ಈಗೇನ್ ನಮ್ಮನ್ನ ಮುಂದೆ ನೋಡಕ್ ಹತ್ತಿರಲ್ಲ ಇಷ್ಟು ಮಂದಿ ಕಲಾವಿದರಿಗೆ ಒಂದು ದೊಡ್ಡ ಶಕ್ತಿಯಾಗಿ ನಮ್ಮ ಮಾದೇವಣ್ಣ ಗೋಡೇರ್ ಅವರದ ಒಂದ್ಸಲ ಜೋರಾದ ಚಪ್ಪಾಳಿಗಳ ಬಲ್ಲಿ ನಮ್ಮ ಹೊಳೆ ಕೂಡ ಬಹಳ ಪ್ರೀತಿಯಿಂದ ಸ ನಾವು ಯಾವಾಗ್ಲೂ ಕೆಲವಾದ್ರೆ ಮರೆಯೋದಿಲ್ಲ ಇವತ್ತಿನ ವೇದಿಕೆ ಯಾಕೆ ಹಿಂಗ ಸಾಲ್ಕ ನಿಂದಿರ್ಸಿ ನೀ ಮಾಸ್ತರ್ ಕೆಲಸ ಸ್ವಲ್ಪ ಏನಾರು ರೀ ಈಗ ಮತ್ತೊಮ್ಮೆ ಈಗ ವಿಶೇಷವಾಗಿ ಬಾಳು ನೀ ಇಲ್ಲಿ ಬಾ ನಿನಗೊಂದು ವಿಶೇಷವಾದ ಸನ್ಮಾನ ಸತ್ಕಾರ ಅತಿಥಿ ಉಪಚಾರ ಎಲ್ಲಾ ಟೋಕನ್ ನಂಬರ್ ಹಿಂದೆ ಬಂದ್ರು ಒಂದೇ ನಂಬರ್ ಮುಂದೆ ಕೆಲಸ ಇರುದು ಅಂದ್ರೆ ಒಂದು ಚಾಪಿ ತಂಬರಿ ಚಾಪಿ ಆಡ್ತಾರೆ ಒಂದು ಹಾಳೆ ತಗೊಂಬರಿ ತಗೊಂಬ್ರಿ ತಗೊಂಬರಿ ಚಾಪಿ ತಗೊಂಡ್ಬನ್ರಿ ಚಾ ಸರ ಚಾ ಬೇಕ್ರಿ ಏ ಐತಿ ಒಂದ್ ನಿಮಿಷ ತಮಲಿ ಮೈ ಏ ಮೈ ಇಲ್ಲಿ ಒಂದ್ ಸೆಕೆಂಡ್ ಇರೋ ಚಾಪಿ ಆಸ್ರಿ ಏನ ನಡ್ದೈತಿ ಅಂದ್ರೇನು ಏನ ನಡಿತೈತಿ ಒಟ್ಟ ನಡಿತೈತಿ ಗಪ್ಪ ಆಸ್ರಿ ಅಗಲಗ ಆಸ್ರಿ ಏ ಅಂದ್ರೆ ಏ ಹಾ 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 ಆ ಏ ಸೂಪರ್ ಒಂದ್ ಚೇರ್ ತಗೊಂಬರಿ ಪ್ಲಾಸ್ಟಿಕಿನ ಚೇರ್ ಓಕೆ ಈ ಒಂದು ವಿಶೇಷ ಸನ್ಮಾನಕ್ಕೆ ನಮ್ಮ ಅಪ್ಪಾಜಿ ಅವರು ಕೂಡ ಅಂತ ಆಗಮಿಸ್ತಿದ್ದಾರೆ ಆಮೇಲೆ ನಮ್ಮ ಸದಾಶಿವ ಸರ್ ಅವರು ಶಂಕರ್ ಸರ್ ಅವರು ಕೂಡ ಜೊತೆ ಆಗ್ಬೇಕು ಬರೀ ದಯವಿಟ್ಟು ನಾ ಯಾರ ಹೆಸರು ಕೂಗಿದ್ರೆ ಅವ್ರು ಇಲ್ಲಿ ಬರ್ರಿ ಬಂದು ಎಲ್ಲಾ ಕೆಲವಾದ್ರ ಬರ್ರಿ ಅಪ್ಪಾಜಿ ಬರ್ರಿ ಬೇಸರ್ ಬರ್ಬೇಕೀಗ ಅಪ್ಪಾಜಿ ಬರ್ರಿ ಬರ್ರಿ ಎಲ್ಲಾರು ಬರ್ರಿ ಈಗ ವಿಶೇಷವಾದ ಅನೌನ್ಸ್ಮೆಂಟ್ ಐತಿ ಈಗ ಕೆಲವಾದ್ರೆಲ್ಲಾ ನಿಂತುಕೊಡ್ರಿ ಅಪ್ಪಾಜಿಯರ್ ನಿಂತುಕೊಡ್ರಿ ಗುರುಗಳು ನೀವು ನಿಂತುಕೊಡ್ ಜೊತೆಯಾಗಿ ಹಾ ಬರ್ರಿ ನಾ ಯಾರ್ಯಾರು ಹೇಳ ಅವ್ರು ಬಂದ್ಬಿಡ್ರಿ ಅಷ್ಟೇ ಉಳ್ಕಿದ್ರೆ ಯಾರು ಬರ್ಬಾಡ್ರಿ ನಾ ಯಾರ್ಯಾರು ಅಷ್ಟೇ ಹೇಳಿನ ಅವ್ರ ಅಟ್ಟೆ ಇರಲಿ ನೀಟಾಗಿ ಬರ್ರಿ ಗೋಪಾಲ ಬಾಬು ಮುಂದ್ಕತ ಬಂದ್ ಶಿಲ್ಪಿ ನೀವು ಬರ್ರಿ ಯಾಕ ಸಮಾಧಾನ ನಿಂತ್ಕೊಳ್ಳಿ ನೀಟಾಗಿ ನಿಂತ್ಕೊಂಡ್ರಿ ಹಂಗೆ ಓಕೆ ಏನಿದು ಬಾಳು ಹಣ ನೀ ಸೆಂಟರ್ದಾಗ ಕುಂದಿ ಬಿಟ್ಟಿವಿ ಅಂತ ಸಾಧನೆ ಮಾಡುವುದು ಬರೀ ಮಾತನಾಡುವುದರಿಂದ ಅಲ್ಲ ಸಾಧನೆ ಮಾಡಿದ್ದು ಇಡೀ ಜಗತ್ತಿಗೆ ಗೊತ್ತಾಗಬೇಕು ಸಾಧನೆ ಅನ್ನೋದು ನಿಂತ ನೀರು ಅಲ್ಲದು ಹರಿಯುವ ನೀರು ಆ ಸಾಧನೆಗೆ ಮೆಟ್ಟಿಲಾಗಿ ನಿಂತವರು ಯಾರಾದರೂ ಅದರಂದ್ರೆ ಇಲ್ಲಿ ತನಕ ಏನು ಹೇಳಿದ ಈ ಪುಣ್ಯ ಕ್ಷೇತ್ರದ ಒಂದು ಶಕ್ತಿ ಈಗ ಅನೌನ್ಸ್ಮೆಂಟ್ ಮಾಡಾಕತ್ತೀನಿ ಇದೇ ವೇದಿಕೆ ಮೇಲೆ ಈ ಮೂಲೆಯಾಗ ಪ್ರೇಮ ಪತ್ ಒಂದು ಪ್ರೇಮ ಪ್ರೇಮದ ಬಗ್ಗೆ ಎಲ್ಲರಿಗೆ ಅನೌನ್ಸ್ಮೆಂಟ್ ಆಯ್ತು ಗೊತ್ತಾಯ್ತು ಅವರು ಪ್ರೀತಿಯ ಪಾರಿವಾಳ ಆಮೇಲೆ ಪರಶು ಕೂಲೂರು ಅವರು ಅನೌನ್ಸ್ಮೆಂಟ್ ಮಾಡಿದ್ರು ಇವತ್ತ ವಿಶೇಷವಾಗಿ ಬಾಳು ಬೆಳಗುಂದಿಯವರು ಬಾಳು ಅವರು ನಾನು ದುಃಖ ಬೇರೆ ಇತ್ತರ ಆಮೇಲೆ ಬಾಳು ಬೆಳಗುಂದಿ ಅವರು ಅದಕ್ಕಿಂತ ಮುಂಚಿತವಾಗಿ ಆ ತೀರ್ಥ ತಗೊಂಡ್ಬರಿ ತೀರ್ಥ ಇಲ್ಲೈತೆ ಕೈ ಕೊಡ್ರಿ ದಯವಿಟ್ಟು ತೀರ್ಥಗಳನ್ನ ಬರ್ರಿ ದಯವಿಟ್ಟು ಇಲ್ಲಿ ಕೊಡ್ಬೇಕಿಲ್ಲಿ ಎಲ್ಲ ಕೈ ಕೊಡ್ರಿ ತೀರ್ಥಗಳನ್ನ ದಯವಿಟ್ಟು ಅದನ್ನ ಕೊಟ್ಟಿವಿ ಅಂತ ಹೇಳ್ತೀವಿ ಆಮೇಲೆ ಇನ್ನೊಂದು ಈಗ ತೀರ್ಥ ತಗೊಂಡ್ ತಗೊಂಡ್ಬಂದಿ ಇದು ಏನ್ ತೀರ್ಥ ಅಂತ ನೀವು ಅನ್ಬೋದು ಹೇಳ್ತೀನಿ ಹೇಳ್ತೀನಿ ತೀರ್ಥ ಎಲ್ಲರೂ ಕೈ ಕೊಡ್ರಿ ಹಾ ಸ್ವಲ್ಪ ಇಡ್ರಿ ಹಾ ಅಜ್ಜರ್ ಸ್ವಲ್ಪ ಅಪ್ಪಾಜಿ ಮುಂದೆ ಬರ್ರಿ ಸ್ವಲ್ಪ ಬರ್ರಿ ಯಾಕಂದ್ರೆ ಪ್ರೀತಿಯಿಂದ ಅವ್ರಿಗೆ ಇತತ್ ಬರಿ ಇತತ್ ಬರಿ ಇತತ್ ಬರಿ ಇತತ್ ಬರ್ರಿ ಏನಿದು ಹಿಂಗ್ ನಿಂತಾರ ಈ ದೃಶ್ಯ ಹಿಂಗ ಕಾಣಕತೈತಿ ಅಂತ ನೀವು ಅತ್ಕೋಬಹುದು ಬಾಳು ಬೆಳಗುಂದಿಯವರು ಏಪ್ರಿಲ್ ಒಂದನೇ ತಾರೀಕಿಗೆ ಬಾಳ ವಿಶೇಷವಾಗಿ ಅಪ್ಪಾಗ ಕತ್ತರೇ ಆಕ್ರೆ ಶಬಾಷ್ ಕಂಗ್ರಾಚುಲೇಷನ್ಸ್ ಅಭಿಷೇಕ ಮಾಡಕತ್ತೀವಿ ಈಗ ಬಾಳು ಬೆಳಗುಂದಿಯವರು ಗಂಡು ಮಗುವಿನ ಒಂದು ಜನನ ಇವತ್ತ ಬಾಳು ಬೆಳಗುಂದಿ ಅವರಿಗೆ ಗಂಡು ಮಗುವಿ ಆಗೈತಿ ಬಾಳುವನಾಗ ಬಾಳ ಖುಷಿ ಆಗೈತಿ ಹಾಗಾದ್ರೆ ಮಹಿಳೆಯರಿಗೆ ಯಾಕೆ ತ್ರಾಸ ಆಗ್ಯದ ಅಂದ್ರ ಅವ್ನಿಗೆ ಹೆಣ್ಣು ಹುಟ್ಟಿಲ್ರಿ ಅದಕ್ಕಾಗಿ ತಾಸ ಆಗೈತಿ ಅವ್ನಿಗೆ ನಿಜವಾಗ್ಲೂ ಕೂಡ ಸಂಸ್ಕೃತಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹುಡುತಂದ್ರ ತಂದಿ ಸ್ಥಾನ ಆದಂತವ್ರಿಗೆ ಅವರಿಗೆ ಬಣ್ಣ ಹಚ್ಚುವಂತ ಒಂದು ವಾಡಿಕೆ ಆ ಒಂದು ಸಂಸ್ಕೃತಿಯನ್ನ ಇವತ್ತು ನಾವು ನಡ್ಸ್ಕೊಂಡು ಹೋಗ್ತಾ ಎಂದೆಂದು ಆರ್ಕೆಸ್ಟ್ರ ಇತಿಹಾಸದೊಳಗ ಕರ್ನಾಟಕದೊಳಗ ಇಡೀ ಪ್ರಪಂಚದೊಳಗ ಇಂತ ವೇದಿಕೆ ಮೇಲೆ ಹಿಂಗೆ ಎಂದೂ ಆಗಿರ್ಲಿಲ್ಲ ಕಣ್ಣು ತುಂಬಿಕೊಳ್ಳ್ರಿ ಒಂದ್ಸಲ ಜೋರಾಗಿ ಚಪ್ಪಾಳು ಬರಲಿ ಗಟ್ಟಿಯಾಗ ಜಬಾ ಈಗ ಸತ್ಕಾರ ಮಾಡಿ ಗೌರವ ಸರ್ಗ ಎಲ್ಲಿ ಜಾಗನ ಬಿಡಬೇಡ ಪ್ಯಾಂಟ್ ಹೊಸದಾಕೊಂಡ್ಬಂದಿ ಎಸ್ ಇರ್ಲಿ ಇರ್ಲಿ ಸಾಧನೆ ಮಾಡಿರುವ ಸಾಧಕರಿಗೆ ಸಾಧನೆ ಮಾಡಿರುವ ಬಾಳು ಬೆಳಗುಂದಿ ಅವ್ರಿಗೆ ಗಂಡು ಮಗುವಿನ ತಂದೆ ಆಗ್ಯಾರ ಆಮೇಲೆ ಇಟ್ಟು ದೊಡ್ಡ ಸಾಧನೆಗೆ ನನ್ನ ತಂಗಿ ನಿನಗ ಜೊತೆ ಆಗ್ಯದಳ ಮಾಲಾಶ್ರೀ ಅವ್ರಿಗೆ ಒಂದ್ಸಲ ಜೋರಾಗಿ ಚಪ್ಪಾಳಿ ಜೊತೆಗೆ ಅವ್ರಿಗೂ ಶುಭಾಶಯ ಸಲ್ಸೋಣ ಕಂಗ್ರಾಚುಲೇಷನ್ಸ್ ಇಬ್ಬರಿಗೂ ಕೂಡ ವಾದ ಬರಿ ಕಳೆದ ಬಾರಿ ಪರ್ಶು ಅಣ್ಣ ಒಂದು ಮಾತು ಹೇಳಿದ್ ಯಾವತ್ತು ನಿಮಗೊಂದು ಮಾತು ಐತಿ ನೆನಪೈತ್ ನಿಮಗೆ ಅದನ್ನ ನೆನಪಾಡ ಹಾ ಹೇಳ್ರಿ ಏನ್ ಹೇಳ್ರಿ ಅದು ಏನ್ ಹೇಳಿದ್ನಪ್ಪ ಅಂತಂದ್ರ ಪರ್ಶೋ ಅಣ್ಣ ಹೇಳಿದ್ದೆ ಈ ಬಾರಿ ಇಬ್ರು ಕೂಡಿ ಬಂದಿರಿ ಮುಂದಿನ ಬಾರಿ ಮೂರು ಮಂದಿ ಆಗೇ ಬರಬೇಕು ಅಂತ ಹೇಳಿದ್ದೆ ಅಣ್ಣಾಜಿ ಈಗ ನೆಕ್ಸ್ಟ್ ಮಾದೇವ ನನ್ನ ಬರ್ತಡೇಕ್ ಮೂರು ಮಂದಿ ಬಂದೇ ಬರ್ತಾರೆ ಅವ್ರು ಖಂಡಿತವಾಗಿ ಖಂಡಿತ್ವಾಗ ನಾ ಹೇಳಿದ ಮಾತು ಎಂದು ಸುಳ್ಳಾಗಲಿಲ್ಲ ಅಲ್ಲ ಸರ್ ಆದಿ ಶಕ್ತಿ ಉದ್ದಮದೇವಿ ಅಷ್ಟ ಸತ್ಯ ದೇವತೆ ನೋಡಿ ಸರ್ ನಿಜವಾಗ್ಲು ಇವತ್ತೇನೆ ಡಿಲಿವರಿ ಆಗತಿ ಸರ್ ಇವತ್ತೇನೆ ಡಿಲಿವರಿ ಆಗಿದ್ದು ಹಾಗಾಗಿ ಅಣ್ಣಾಜಿ ಗಾಡ್ ಬ್ಲೆಸ್ ಯು ಇನ್ನು ದೊಡ್ಡ ಮಟ್ಟಕ್ಕೆ ಬೆಳಿಲಿ ಪೂಜ್ಯರ ಆಶೀರ್ವಾದ ನಿನ್ನ ಜೊತೆಗೆ ಐತಿ ಅಣ್ಣಾಜಿ ಅವರಾಗ್ಲು ಕೂಡ ಕಲಾವಿದರಿಗೆ ಶಕ್ತಿ ಆಗಿರ್ತಾರೆ ಅಂತ ಹೇಳ್ತಾ ಮಗ ಮಗದ ಅಣ್ಣನ್ ಬರ್ತಡೇಕ್ ಈ ಸರ ಮೂರು ಮಂದಿ ಬರ್ತಿರಿ ಮುಂದಡೇಕ್ ನಾಲ್ಕು ಮಂದಿ ಬರಬೇಕು ಹೆಣ್ಣು ಅದು ವಿಶೇಷ ಎಸ್ಪೆಷಲಿ ಹೆಣ್ಣು ಬೇಕು ಹಾ ಅಲ್ರಿ ಸರ್ ಇದು ಬಾಳ ಇನ್ಯಾದ್ರಿ ಏ ಬಂಬಾಟ್ ಬಾಯ್ಲಿ ಬಸ್ನಾ ಬೂರ್ ಮಕ್ಕಳ್ರಿ ಸರ ಅಣ್ಣಾಗ ಮೂರ್ರಿ ಇಲ್ಲಿ ಇಲ್ಲಿ ನೋಡ್ರಿ ಇಲ್ಲಿ ಮಾಮಾಗ ಹೇಳಿ ಅಣ್ಣ ಒಂದ್ರಿ ನಂದ್ ಒಂದ್ರಿ ಮತ್ ನಮ್ದು ಸಾಧನೆ ಅಲ್ರಿ ಸರ ಮೂರ್ ಹಾಡ್ದ್ರಿ ನಾನ ನನ್ ಸಾಧನೆ ಬಗ್ಗೆ ಹೇಳ್ರಿ ಅವ್ರೇನ್ ಹೇಳೋದ್ ನಿನ್ನ ಬಾಯಿನ ಹೇಳ್ದು ಬಾಯ್ ಇಲ್ಲಿ ಎಲ್ಲರೂ ಕುಂದರ್ಸಿ ಬಿಡ್ತೀನಿ ಬರ್ರಿ ಸಾಲಕ ಕುಂದಿರ್ಸಿ ಕೇಸೆ ಬರ್ರಿ ಇನ್ನೊಂದು ಗುಣಚೀಲ ತೊಂಬರಿ ಹೇಳ್ತೀನಿ ಒಟ್ಟು ಬಣ್ಣ ಹಾಕಿ ಲೇಟ್ ಆದ್ರೂ ಕೂಡ ಲೇಟೆಸ್ಟ್ ಆಗೋಲ್ಲ ಆದ್ರೆ ಐತಿ ಬೇರೆ ಐತಿ ಅಲ್ಲ ಇದು ಅನೌನ್ಸ್ಮೆಂಟ್ ಮಾಡಿ ಹೇಳಿ ಕೇಳಿ ಆಗಿರುವಂತ ಒಂದು ಸಾಧನೆ ದೊಡ್ಡ ಸಾಧನೆ ಹಾಗಾಗಿ ಇದೇ ಕ್ಷೇತ್ರದೊಳಗ ಇದೇ ಪುಣ್ಯ ಕ್ಷೇತ್ರದೊಳಗ ಅವರ ಪ್ರೀತಿ ಪ್ರೇಮ ಪ್ರಣಯ ಪಬ್ಲಿಕ್ ಹಿರಿಯರ ಮುಖಾಂತರ ಮಾಡಿರುವಂತ ಸಾಧನೆ ಏನೇನೇನ ಹಿರಿಯರ ಮುಖಾಂತರ ಮಾಡಿರುವಂತ ಸಾಧನೆ ರಿಜಿಸ್ಟರ್ ಸ್ಟ್ಯಾಂಪ್ ಪಡೆದಂತ ಸಾಧನೆ ಇದೆ ಈಗ ಬಾಯಿಲಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಮಾತಾಡಕಂತ ಬಾಯಿಲಿ ಇದ್ದಂತ ಬಾಯಿಲಿ ಈ ಸ್ಟಂಪ್ ಬಡದೈತಿ ಈಗ ಹಿರಿಯರ ಸಾಧನೆ ಬಾಯಿಲಿ ಈ ಸಾಧನೆಯನ್ನ ಮೆಚ್ಚಲೇಬೇಕು ಇದು ಕಲಾ ಸಿಂಚನ ಮಾಡಿದ ಅರ್ಕೆಸ್ಟ್ ವತಿಯಿಂದ ನಡೆದಂತ ಸಾಧನೆ ಮತ್ತ ಬಂದ್ಯಾ ಅಲ್ಲಿಗೆ ಬಂದ್ಯಾ ಮತ್ತ ನನಗೆ ಗೊತ್ತಿತ್ತು ಈ ಸಾಧನೆಗೆ ಸ್ಫೂರ್ತಿ ಕಲಾ ಸಿಂಚನ ತಂಡ ಅಂತ ಹೇಳ್ಬೇಕು ನಾವು ಬರ್ಲಿ ಜೋರ ಚಪ್ಪಾಳೆ ನೀವ್ ಈ ಹಿಂಗ ಮಾಡ್ಕೋತ ಪ್ರೀತಿ ಪ್ರೇಮ ಇನ್ನೊಂದ್ರಿ ಇನ್ ಮ್ಯಾಗ ಬರುವಂತ ಕಲಾವಿದ್ರ ಎಲ್ಲಾ ಮದ್ವಿ ಒಟ್ಟ ಟೆನ್ಷನ್ ತಗೋಬೇಡ ಅದನ್ನ ಹೇಳಕ್ತೀನಿ ಈಗ ನಾನು ಅದಕ್ಕೆ ಬಂದೆ ನಿಜವಾಗ್ಲು ಇನ್ ಮ್ಯಾಗ ಯಾರ ಮದ್ವೆ ಆಗಿರ್ತಾರಲ್ಲ ಮದ್ವಿ ಆದವ್ರನ್ನ ಸೆಲೆಕ್ಟೆಡ್ ಮಾಡಿ ತಗೊಳಕ ಆಧಾರ್ ಕಾರ್ಡ್ ತೊಗೊಂಡ್ಬಿಡ್ರಿ ಸರ್ ಮೊದ್ಲ ಸುದೀಪಣ ಸುದೀಪ ನಿನ್ ಕೇಳಿಲ್ಲ ನೆಕ್ಸ್ಟ್ ಸೀಸನ್ ಫಿಕ್ಸ್ ಏನ್ ಅನ್ಬೇಡಿಸ್ ಕಲಾಸಿನಿ ಹೊಟ್ಟು ಓಕೆ ಮಾದೇವಣ್ಣಾಜಿ ಅವರು ಸೊ ಅವ್ರ ಪ್ರೀತಿಗೆ ಕಂಗ್ರಾಚ್ಯುಲೇಷನ್ಸ್ ಎಲ್ಲ ಕಲಾವಿದರ ಕುರಿತಾಗಿ ಮಾದೇವಣ್ಣ ಗೂಡ್ಯವರವ್ರು ಒಂದೆರಡು ಮಾತು ಮಾತಾಡಬೇಕಾಗಿ ವಿನಂತಿ ಮಾತಾಡೋಣ ಸರ್ ಉದ್ದಮ್ಮನ ಆಶೀರ್ವಾದದಿಂದ ಇಂತ ಸಾಧನೆ ಬಾಳಕರ ಅದಕ್ಕೆ ಬಾಳುವಣ ಈ ಸಾಧನೆ ಹಿಂಗ ಮುಂದುವರಿಲಿ ಉದ್ದಮ್ಮ ದೇವಿ ಆಶೀರ್ವಾದ ನಿಮ್ಗೆ ಯಾವತ್ತೇ ಇರ್ತತಿ ಯಾಕಂದ್ರ ಅನ್ನಾಗ ಇವತ್ತ ಕೂಡ ಹೇಳ ನಾಲ್ಕು ಗಂಟೆಗೆ ಇಲ್ಲ ಇಲ್ಲಣ್ಣ ದವಾಖಾನ ಡಿಲಿವರಿ ಹೋಗಿ ಹೋಯಾತು ಅಂದಾಗ ಬಾಳುವಣ ಇದು ಇವತ್ತು ಗಂಡು ಹುಡ್ತೈತಿ ಉದ್ದಮ ದೇವಿ ಜಾಗದಾಗ ಬಂದ್ ಸೇವಾ ಮಾಡಿ ಬಾಲ್ವನೇ ಹೇಳ್ಬೇಕು ಹೇಳಿನ ಇಲ್ವಾ ಇದ್ ನಾಲ್ಕು ಗಂಟೆಗೆ ಉದ್ದಮ ದೇವಿ ಜಾಗದಾಗ ಬಂದ್ ಸೇವ್ ಮಾಡಣ ಗಂಡ್ ಹುಡ್ತೈತಿ ನಾವು ಹೇಳ್ದಂಗ ಗಂಡು ಹುಟ್ಟೈತಿ ಇವತ್ತು ನನ್ನ ಸಾಧನೆಯನ್ನ ಮೆಚ್ಚಿ ಎಲ್ಲರಿಗೂ ಕಾರ್ಯಕ್ರಮಕ್ಕೆ ಕರೆಸಿ ಬಣ್ಣದ ನನಗಿಲ್ಲಿ ಇನ್ನು ಅತಿ ಹೆಚ್ಚಿನ ಸಂಖ್ಯೆಗೆ ಶಕ್ತಿ ತುಂಬಿರುವಂತಹ ತಂಡಿ ಹಚ್ಚಿ ಮೋಸ ನೋಡ್ತಿರು ಅಂತ ಎಲ್ಲ ನನ್ನ ಬೇಡ ಸೀರಿಯಸ್ ಆಗಿ ಮಾತಾಡ್ತೀನಿ ಕೂತು ಮಾತಾಡೋ ಸರಿ ಹೆಂಗಿಲ್ಲ ನಿಜ ಹೇಳ್ಬೇಕಂದ್ರೆ ಯಾರು ಮಾಡ್ಲಾರ್ದಂತ ಸಾಧನೆ ನಾ ಏನ್ ಮಾಡಿಲ್ಲ ಆದ್ರೂ ನಾನೊಬ್ಬ ಸಾಧಕ ಅಂತ ಕರ್ಕೊಂಬಂದು ಇಷ್ಟು ಸನ್ಮಾನ ಮಾಡಿದಂತ ಇದು ನಿಜವಾಗ್ಲೂ ಸಾಧಕ ಅಂತಲ್ಲ ಇದು ನನ್ನ ಮ್ಯಾಗ ಇಟ್ಟಿರುವಂತ ಪ್ರೀತಿ ಈ ಪ್ರೀತಿನ ಪಡೆದವ್ ನಾನಾ ಪುಣ್ಯವಂತ ಇದಕ್ಕಿಂತ ಜಾಸ್ತಿ ಏನ್ ಹೇಳ್ಬೇಕಾಗಿಲ್ಲ ಒಂದೇ ಮಾತನೇ ಹೇಳ್ಬೇಕಾದ್ರ ಉತವ ದೇವಿಯ ಆಶೀರ್ವಾದ ಜೊತೆಗೆ ನಾನು ನನ್ನ ಹೇಂತಿ ಇವತ್ತ ಇಷ್ಟು ಚಂದಾಗಿ ನಕ್ಕೊಂತ ನಲ್ಕೊಂತ ಇಲ್ಲಿ ಮಠ ಅದೀವಪ್ಪ ಅಂದ್ರ ಇದಕ್ಕೆ ನಿಜವಾದ ಒಂದು ಬೆಂಬಲ ಶಕ್ತಿ ಅನ್ನೋದಿದ್ರೆ ನಮ್ಮ ಮಾದೇವಣ್ಣ ಗೋಡೆರವರು ಹಂಗ ನಮ್ಮ ಸಧು ಅಣ್ಣ ಅವರು ಶಂಕರಣ್ಣ ಅವರು ಇನ್ನು ಎಲ್ಲ ನಮ್ಮ ಕಲಾವಿದರು ಕೂಡ ನಮ್ಮ ಗೋಪಾಲ್ ಎಂಚಗೇರಿ ಸರ್ ಆಗಿರ್ಬೋದು ಗೋಪಾಲ್ ಹೂಗಾರ್ ಸರ್ ಆಗಿರ್ಬೋದು ನಮಗ ಪ್ರತಿಯೊಂದು ನಾವು ಲವ್ ಮಾಡಾಕತ್ತಾಗಿಂದ ಹಿಡದ ಮದ್ವ ಆಗೋ ಮಠ ಸಪೋರ್ಟ್ ಆಗಿ ಆಗಿತ್ ಬಿಡ್ರಿ ಸರ್ ಯಾಕೆ ತಿಳಿಕೊತ್ತೀ ನಿಜ ದೇವ್ರಣ್ಣಿ ಬಾಳ ಅಂದ್ರ ಬಾಳ್ ಸಪೋರ್ಟ್ ಮಾಡ್ಯಾರ ಆ ಟೈಮ್ ದಾಗ ಏನೇನ್ ಆಯ್ತು ಏನೇನ್ ಇಲ್ಲ ಅನ್ನೋದ್ ಅದನ್ನ ಕಣ್ಣಾರೆ ಕಂಡವ್ರಿಗೆ ಮಾತ್ರ ಗೊತ್ತ ಅದನ್ನ ಹೇಳಕ್ಕೂ ಅಷ್ಟೊಂದು ಇದು ಇರಂಗಿಲ್ಲ ಬಟ್ ನಾ ಯಾವತ್ತೂ ನಮ್ಮ ಮಾದೇವ ನಮ್ಮ ಕಲಾ ಸಿಂಚನ ಟೀಮ್ ಆಗಲಿ ಮತ್ ನಮ್ಮ ಸದ್ದು ಅಣ್ಣ ಆಗಲಿ ಶಂಕರಣ್ಣ ಆಗಲಿ ಪ್ರತಿಯೊಬ್ರು ನನಗ ಯಾರ ಸಪೋರ್ಟ್ ಇಲ್ಲಿ ಮಠ ಮಾಡ್ಕೋತ ಬಂದರೆ ನಾ ಯಾರನ್ನೂ ಮರೆಯಂಗಿಲ್ಲ ಯಾವತ್ತು ಎಲ್ಲರಿಗೂ ಚಿರಋಣಿಯಾಗಿರ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಒಳ್ಳೇದ ಓಕೆ ಯು ನಿಜವಾಗ್ಲು ಖುಷಿ ಆಯ್ತು ಇವತ್ತಿದ್ರೆ ಯಾವಾಗ್ಲೂ ನಾವು ಬಣ್ಣದ ಲೋಕದೊಳಗೆ ದಿನಂಪ್ರತಿ ನಾವು ಕಣಿತಾನೆ ಇರ್ತೀವಿ ನಿಜವಾದ ಬಣ್ಣ ಇವತ್ತ ನಮ್ಮ ಬಾಳು ಬೆಳಗುಂದಿಯವರ ಜೀವನದೊಳಗೆ ಇನ್ನು ಮುಂದೆ ಕಲರ್ಫುಲ್ ಆಗಿರ್ಲಿ ಅಂತ ಶುಭ ಹಾರೈಸ್ತಾ ಥ್ಯಾಂಕ್ ಯು ಈಗ ಮ್ಯಾಟ್ನವ್ರಿಗೆ ತೊಂದರೆ ಆಗ್ಲಿಲ್ಲ ಯು ಈಗ ಸ್ವೀಟ್ ಅನ್ನ ಕೊಡ್ತಾ ಇದಾರೆ ನಾ ಕೊಡ್ತೀನಿ ಈಗ ಅಲ್ಲಿ ಸ್ವೀಟ್ ಕೊಟ್ಟಾರೆ ಈಗ ಸ್ವೀಟ್ ಬಂದೈತಿ ಬಾಳು ನಿಮಿಷ ಸ್ವೀಟ್ ಅನ್ನ ಒಂದು ಗಂಡು ಮಗುವಿನ ತಂದೆಯಾಗಿರತಕ್ಕಂತ ನಮ್ಮ ಬಾಳು ಬೆಳಗುಂದಿಯವರು ಈಗ ಸ್ವೀಟ್ ಅನ್ನ ಮೊದಲಿಗೆ ಪೂಜ್ಯರಿಗೆ ನೀಡ್ತಾರೆ ಅದಾಗಿಂದ ಎಲ್ಲಾ ಕಲಾ ಬಳಗಕ್ಕೂ ಕೂಡ ಬಂದು ಮುಟ್ಟುತ್ತೆ ಆಮೇಲೆ ನೇರವಾಗಿ ಇಲ್ಲಿ ನಿಮಗೆಲ್ಲರಿಗೂ ಕೂಡ ಅರ್ಪಣೆ ಮಾಡ್ತೀವಿ ಹ ಚಾಪಿ ಆಕಡೆ ಹೋಗ್ಬಿಟ್ರಿ ಮತ್ತೆ ಇಲ್ಲಿ ಚೆಲ್ತೇ ಅಂದ್ರೆ ಮತ್ತೆ ಅವ್ರು ಪೇಮೆಂಟ್ ಕಟ್ ಮಾಡ್ತಾರೆ ನಮ್ದು ಹಂಗ ತಗೊಂಡ್ರಿ ಹಂಗ ತಗೊಂಡ್ರು ಹೇಳ್ತೀನಿ ಹಂಗ ಬರ್ಸ್ ಬಿಡ್ರಿ ಈಗ ಪೂಚೆರಿಗೆ ಸಿಹಿಯನ್ನ ವಿತರಣೆ ಮಾಡ್ತಾ ಇದ್ರೆ ಒಂದ್ಸಲ ಜೋರಾದ ಚಪ್ಪಾಳೆಗಳೇ ಬರ್ಲಿ